ಕೀಳು ಮಟ್ಟದ ಸರ್ಕಾರ ಅಂತ ಹೇಳ್ಬೇಕಾಗುತ್ತೆ. ನಾವು ಸಾಕಷ್ಟು ಕಾಲಾವಕಾಶ ಕೊಟ್ಬಿಟ್ಟಿದ್ದೀವಿ. We are given long rope for the management and the government also. ದಾರಿ ತಪ್ಪಿಸುವಂತ ಒಂದು ವಾದ ಮಾಡ್ತಿದ್ದಾರೆ. ಅದು ಖಂಡಿತವಾಗಿಯೂ ಅದು ನಿಜವಾದಂಥ ವಾದ ಅಲ್ಲ, ನಿಜವಾದ ತರ್ಕ ಒಂದು ಬದ್ಧವಾದಂಥ ವಾದ ಅಲ್ಲ. ಅನುದಾನವೂ ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ. ಸಾಕಷ್ಟು ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿದೆ. ಸಣ್ಣ ಮನೋಭಾವ ಸರ್ಕಾರದ್ದು, ಒಂದು ದಬ್ಬಾಳಿಕೆ ಅಂತ ಕರಿತೀನಿ ಬೇಕಾದ್ರೆ ಅದನ್ನ. ಬರೀ ತಾಸರ ಮನೋಭಾವ ಅಲ್ಲ, ಅದು ದೌರ್ಜನ್ಯಯುತವಾದಂತಹ ನಡವಳಿಕೆ.
ಆಗಸ್ಟ್ ಐದರಂದು ಸರ್ಕಾರದ ವಿರುದ್ಧ ಸಾರಿಗೆ ನೌಕರರು ಸಮರವನ್ನು ಸಾರ್ತಿದ್ದಾರೆ. ಬೃಹತ್ ಮಟ್ಟದ ಮುಷ್ಕರ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಯಾವ ರೀತಿಯಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳೋಣ. ಸರ್, ಇವಾಗ ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆಗಳು ಏನೇನು ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಐದನೇ ತಾರೀಕು ರಸ್ತೆಗೆ ಬಸ್ಸುಗಳು ಇಳಿಯುತ್ತಾ ಇಳಿಯಲ್ಲ ಅನ್ನುವಂಥದ್ದು ಸಾರ್ವಜನಿಕರ ಒಂದು ಪ್ರಶ್ನೆ.
ನಮ್ಮದು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಾವು ಎರಡು ಪ್ರಮುಖವಾದ ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಒಂದು, ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಇಪ್ಪತ್ತ್ಮೂರವರೆಗೆ ಹಿಂದಿನ ವೇತನ ಪರಿಷ್ಕರಣೆ ಆಗಿತ್ತು, ಅದು ಮೂವತ್ತೆರಡು ತಿಂಗಳ ವೇತನ ಬಾಕಿಯನ್ನು ಕೊಡಬೇಕು ಅನ್ನೋದು ಪ್ರಥಮ ಒಂದು. ಎರಡನೇದು, ಮತ್ತೆ ನಮ್ಮದು ಒಂದೊಂದು ಇಪ್ಪತ್ತ ನಾಲ್ಕರಿಂದ ಮತ್ತೆ ಹೊಸ ವೇತನ ಒಪ್ಪಂದಗಳು ಜಾರಿ ಬರಬೇಕಾಗತ್ತೆ. ಯಾಕಂದರೆ ಮೂವತ್ತೊಂದು ನಾಡು ಹತ್ತು ಇಪ್ಪತ್ತಕ್ಕೆ ಒಂದು ಇಪ್ಪತ್ತ ಮೂರವರೆಗೆ ಹಿಂದಿನ ಒಪ್ಪಂದ ಮುಗಿದೋಗಿರುತ್ತೆ. ಅದು ಒಂದೊಂದು ಇಪ್ಪತ್ತ್ನಾಲ್ಕರಿಂದ ನಾವು ಜನವರಿ ಇಪ್ಪತ್ತ್ನಾಲ್ಕರಲ್ಲೇ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಾವು ಸುಮಾರು ಹತ್ತೊಂದು ಡಿಮಾಂಡ್ ಇಟ್ಟಿದ್ದೇವೆ. ಆ ವೇತನ ಪ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಳ ವೇತನ ಆಗಬೇಕಾಗತ್ತೆ. ಅದ್ರ ಜೊತೆಗೆ ಇಂಕ್ರಿಮೆಂಟು, ಬಾಟಾ ಅಲವೆನ್ಸ್ಗಳು ಕೂಡ ನಾವು ಬೇಡಿಕೆ ಇಟ್ಟಿದ್ದೇವೆ. ಈ ಬೇಡಿಕೆಗಳ ಬಗ್ಗೆ ನಾವು ಮುಷ್ಕರ ನೋಟಿಸನ್ನು ಕೊಟ್ಟಿದ್ದೇವೆ. ಮುಷ್ಕರ ನೋಟಿಸ್ ಕೊಡೋಕೆ ಕಾರಣ ಏನಂದರೆ, ನಾವು ಸಾಕಷ್ಟು ಕಾಲಾವಕಾಶ ಕೊಟ್ಬಿಟ್ಟಿದ್ದೀವಿ. We are given long rope for the management and the government also. ನಮ್ಮ ಪದ್ಧತಿ ಪ್ರಕಾರ ಯಾವತ್ತಿದ್ರು ಕೂಡ ನಾವು ಡಿಮಾಂಡ್ಸ್ನ ಸಬ್ಮಿಟ್ ಮಾಡಿಕೊಳ್ಳೋಣ ಆಡಳಿತ ವರ್ಗ ಕರೆದು ನಮ್ಮ ಜೊತೆ ಮಾತಾಡಬೇಕಾಗಿತ್ತು. ಮೂವತ್ತೆಂಟು ತಿಂಗಳ ಅರಿಯರ್ಸ್ದು ಒಂದು ಪ್ರಶ್ನೆ ಆದರೆ, ಒಂದೊಂದು ಇಪ್ಪತ್ನಾಲ್ಕು ಇಟ್ಟಂಥ ಬೇಡಿಕೆಗಳ ಪ್ರಶ್ನೆನೇ ಬೇರೆ. ಇದನ್ನು ಈ ಹೊಸ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಬೇಕಾದ ಮೂಲತಃ ಮೂಲ ಜವಾಬ್ದಾರಿ ನಮ್ಮ ಆಡಳಿತ ವರ್ಗದಾಗಬೇಕಾಗಿತ್ತು. ಆಡಳಿತ ವರ್ಗ ಅದರಲ್ಲಿ ಖಂಡಿತವಾಗಿಯೂ ಅದರಲ್ಲಿ ಅವರು ಬೇಜವಾಬ್ದಾರಿ ತೋರಿಸಿದ್ರೆ ವಿಫಲ ಆಗಿರೋ ಒಂದು ಮಾತನ್ನು ಹೇಳ್ತಾನೆ. ಮೂವತ್ತೆಂಟು ತಿಂಗಳ ಅರಿಯರ್ಸ್ ಏನಿದೆ ಅದು ಹದಿನೇಳು ಮೂರು ಇಪ್ಪತ್ತ್ಮೂರಲ್ಲಿ ಏನು ನಮ್ಮ ಮುಖ್ಯಮಂತ್ರಿಗಳು ಏನೊಂದು ವಿತಂಡವಾದ ಅಥವಾ ಬಂಡವಾದ, ಸರ್ಕಾರ ಬಂಡವಾದ ಮಾಡ್ತಾಯಿದೆ. ಬಂಡವಾದ ನಿಜವಾದ ಒಂದು ಪರ್ವರ್ಟೆಡ್ ಅಂತ ಮತ್ತು ಇಲ್ಲಾಜಿಕಲ್ ಆರ್ಗ್ಯುಮೆಂಟ್ ಅದು. ಕೇವಲ ಅವ್ರು ಏನೋ ಒಂದು ದಾರಿ ತಪ್ಪಿಸುವಂಥ ಒಂದು ವಾದ ಮಾಡ್ತಿದ್ದಾರೆ. ಅದು ಖಂಡಿತವಾಗಿಯೂ ಅದು ನಿಜವಾದಂಥ ವಾದ ಅಲ್ಲ, ನಿಜವಾದ ತರ್ಕ ಒಂದು ಬದ್ಧವಾದಂಥ ವಾದ ಅಲ್ಲ. ಯಾತಕ್ಕೆ ಆ ಒಂದು ಆರ್ಡರ್ನಲ್ಲೇ ಸ್ಪೆಸಿಫಿಕ್ ಆಗಿ ನಾನು ಎರಡು ಪ್ರಶ್ನೆ ಸರ್ಕಾರ ಕೇಳ್ತೇನೆ. ಏನು ಶ್ರೀನಿವಾಸ ಮೂರ್ತಿ ಕಮಿಟಿಯವರಿಗೆ ಯಾವ ವಿಷಯವನ್ನು ಅವ್ರಿಗೆ ರೆಫರ್ ಮಾಡಿದ್ರಿ ಒಂದು, ಅದನ್ನು ಸ್ಪಷ್ಟವಾಗಿ ಹೇಳ್ಬೇಕು ಅವರು ಯಾವ ವಿಷಯವನ್ನು ರೆಫರ್ ಮಾಡಿದ್ರಿ ಅಂತೇಳಿ, ಯಾವ ವಿಷಯದ ಬಗ್ಗೆ ಶ್ರೀನಿವಾಸ ಮೂರ್ತಿ ಕಮಿಟಿಯವರು ವರದಿಯನ್ನು ಅವ್ರಿಗೆ ಸಲ್ಲಿಸಿದ್ದಾರೆ ಅಂತ ಅವೆರಡು ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅವರು, ಆಗ ಗೊತ್ತಾಗುತ್ತೆ.
ಅಲ್ಲ, ಈ ಶ್ರೀನಿವಾಸ ಮೂರ್ತಿ ಅವರ ವರದಿಯಲ್ಲೇ ಏನಾದರೂ ಭಿನ್ನ ಅಭಿಪ್ರಾಯ ಇದೆಯಾ ಅಥವಾ ಅದು ಏನು ಅಂತ ಹೇಳಿ?
ಭಿನ್ನಾಭಿಪ್ರಾಯ ಪ್ರಶ್ನೆ ಇಲ್ಲ, ಇಲ್ಲ ಇಲ್ಲ ಭಿನ್ನಾಭಿಪ್ರಾಯ ಪ್ರಶ್ನೆ ಇಲ್ಲ. ಈಗ ಈಗ ಅವ್ರು ಹೇಳ್ತಾರೆ, ಈಗ ಮುಖ್ಯಮಂತ್ರಿ ಹೇಳ್ತಾರೆ, ಇಲ್ಲ ಇಲ್ಲ ಅದ್ರೊಳಗಡೆ ನಿಮ್ಮ ಹದಿನೇಳು ಮೂರು ಇಪ್ಪತ್ತ್ಮೂರು ಆರ್ಡ್ರಲ್ಲಿ ಒಂದೊಂದು ಇಪ್ಪತ್ತ್ನಾಲ್ಕು ವರ್ಷ ಇದೆಯಾ, ಇಲ್ಲ ಅದೇ ಒಂದು ಮೂರು ಇಪ್ಪತ್ತ್ಮೂರು ಜಾರಿ ಬಂದಿದೆ, ಅಡ್ರೆಸ್ ಕೊಡಬೇಕಾ ಅಂತೆಲ್ಲ ವಾದ ಮಾಡ್ತಾರಲ್ಲ. ನಾನು ಮುಖ್ಯಮಂತ್ರಿ ನೇರವಾದ ಪ್ರಶ್ನೆ ಮಾಡ್ತೀನಿ, ನಿಮ್ಮ ಹದಿನೇಳು ಮೂರು ಇಪ್ಪತ್ತ್ಮೂರರ ಆದೇಶದಲ್ಲಿ ಶ್ರೀನಿವಾಸ ಮೂರ್ತಿಯವರ ಸಮಿತಿಗೆ ಯಾವ ವಿಷಯವನ್ನು ಅವರಿಗೆ ರವಾನಿಸಿದ್ರಿ, ವಹಿಸಿದ್ರಿ, ಅವರು ಯಾವ ವಿಷಯದ ಬಗ್ಗೆ ಅವರು ಇವತ್ತು ವರದಿನಲ್ಲಿ ಅವರು ವರದಿ ಕೊಡಬೇಕಾಗಿತ್ತು. ಅವೆರಡು ಪಟ್ಟೆಗೆ ಉತ್ತರ ಹೇಳಿ ಅವರು.
ಈಗ ಶ್ರೀನಿವಾಸ ಮೂರ್ತಿ ಅವರ ವರದಿಯ ಆಧಾರದ ಮೇಲೆ ಈಗ ಮುಖ್ಯಮಂತ್ರಿಗಳು ಅಥವಾ ಸಚಿವರು ಈಗ ನಿರ್ಧಾರ ತಗೊಂಡ್ಕೊಂಡಿರೋದು ಅಥವಾ ಅದು ಹೇಗೆ ಅನ್ನುವಂಥದ್ದು?
ಅದು ಅದು ಸರ್ಕಾರಿ ಆದೇಶದಲ್ಲಿ ಅದನ್ನು ನೋಡಿ ಯಾವುದೋ ಒಂದು ಬೇರೆ ವಿಷಯ ಹೇಳ್ಬೋದು, ಈಗ ಯಾರ್ಯಾರಿಗೂ ಸಂಬಂಧ ಇಲ್ಲ, ಅದು ಸಂಬಂಧವಿಲ್ಲದದ್ದು. ಯಾಕೆಂದರೆ ಅರಿಯರ್ಸ್ಗಳನ್ನ ಅಥವಾ ವೇತನ ಪರಿಷ್ಕರಣೆ ಮಾಡ್ಬೇಕಾದ್ರೆ, ವೇತನ ಹೆಚ್ಚಳ ಮಾಡಬೇಕಾದ್ರೆ ಯಾವತ್ತೂ ಕೂಡ ಸರ್ಕಾರ ಯಾವತ್ತೂ ಕೊಟ್ಟಿಲ್ಲ, ಅನುದಾನವೂ ಕೊಟ್ಟಿಲ್ಲ, ಯಾವುದೂ ಕೊಟ್ಟಿಲ್ಲ. ಎಲ್ಲವನ್ನು ವೇತನ ಬಾಕಿ ಕೊಡಬೇಕಾದ್ರೆ ನಮ್ಮ ಸಾರಿಗೆ ಸಂಸ್ಥೆಗಳ ಅದನ್ನು ವಹಿಸ್ಕೊಳ್ತಾಯಿದ್ರು, ಕೊಡಬೇಕಾಗಿತ್ತು. ಅದು ನಡ್ಕೊಂಬಂದು ಐವತ್ತು ಸಾವಿರದ ಒಂಬೈನೂರ ಐವತ್ತ ಎಂಟರಿಂದ ಎರಡು ಸಾವಿರದ ಹದಿನಾರರವರೆಗೆ ನಡ್ಕೊಂಬಂದ್ಬಿಟ್ಟಿದೆ ಆ ಪದ್ಧತಿ. ಆ ಪದ್ಧತಿಗೆ ವಿರೋಧವಾಗಿ ಇವತ್ತು ಸರ್ಕಾರ ಆ ಒಂದು ಆ ಒಂದು ಆದೇಶದಲ್ಲಿ ಮೂರನೇ ಪ್ಯಾರ ಏನೋ ಸೇರಿಸಿದಾರಲ್ಲ, ಆ ಪ್ಯಾರ ಯಾವ್ದಕ್ಕೆ ಸೇರಿಸ್ತದೆ ಅಂತೇಳಿ ಹಿಂದೆ ಇದ್ದಂಥ ನಮ್ಮ ಅನ್ಬು ಕುಮಾರ್ ಅವರು ಹೇಳ್ಬೇಕಾಗತ್ತೆ, ವೇತನ ನಿರ್ದೇಶಕರು, ಮತ್ತು ಸರ್ಕಾರದ ಬಗ್ಗೆ ವಿವರಣೆ ಕೊಡಬೇಕಾಗತ್ತೆ. ಯಾತಕ್ಕೆ ಆ ಜವಾಬ್ದಾರಿ ವಹಿಸ್ಕೊಂಡು ಅವರೇ ಅನುದಾನ ಯಾತಕ್ಕೆ ಅನುದಾನವನ್ನು ಎಷ್ಟು ಅನುದಾನವನ್ನು ಕೊಡಬೇಕಾಗುತ್ತೆ, ಮತ್ತು ಸಾರಿಗೆ ಸಂಸ್ಥೆಗಳ ಆರ್ಥಿಕ ಪರಿಶೀಲನೆಯನ್ನು ಪರಿಶೀಲಿಸಿ ಶ್ರೀನಿವಾಸ ಮೂರ್ತಿ ಕಮಿಟಿಯವರು ಅದನ್ನು ಯಾವ ದಿನಾಂಕದಿಂದ ವೇತನ ಮತ್ತು ವೇತನ ಬಾಕಿ ಅಂದ ಅರ್ಥ ಏನು, ಲಾಸ್ಟ್ ಪ್ಯಾರದ ಲಾಸ್ಟ್ ಪ್ಯಾರ ಲಾಸ್ಟ್ ಡೇಸ್ ಓದಿ, ವೇತನ ಬಾಕಿಯ ಬಗ್ಗೆ ಒಂದು ತಿಂಗಳ ಒಳಗಾಗಿ ವರದಿ ಸಲ್ಲಿಸಲು ಅಂದರೆ ಸ್ಪಷ್ಟವಾಗಿ ಮಾಡಿರ್ಬೇಕಾದ್ರೆ ಶ್ರೀನಿವಾಸ ಮೂರ್ತಿ ಬಿಟ್ಟು ವೇತನ ಬಾಕಿದ್ದು ಬಿಟ್ಟು ಬೇರೆ ಏನು ವರದಿ ಕೊಡೋಕ್ಕಾಗತ್ತೆ? ಅವರು ಕೊಡಲೇಬೇಕು. ಅವರು ಅದೇನು ಯಾವ ಎಷ್ಟು ಕೊಡಬೇಕಾಗತ್ತೆ, ಎಷ್ಟು ಅನುದಾನ ಪಡಬೇಕಾಗತ್ತೆ, ಎಷ್ಟು ಆರ್ಥಿಕ ಪರಿಸ್ಥಿತಿ ಎಷ್ಟಿದೆ, ಯಾವ ದಿನಾಂಕ ಎಷ್ಟು ಕೊಡಬೇಕು ಅಷ್ಟು ಹೇಳ್ಬೇಕಟ್ಟೆ ಹೊರತು ವೇ ವೇ ಬಾಕಿ ಬಾಕಿ ಕೊಡಬಾರ್ದು ಅಂತೇಳಿ ಆದೇಶದಲ್ಲೂ ಇಲ್ಲ. ಶ್ರೀನಿವಾಸ ಮೂರ್ತಿಯವರು ಕಮಿಟಿಯವರು ಕೂಡ ಅದನ್ನು ಕೊಡಲಿಕ್ಕಾಗೋದಿಲ್ಲ ಅಂತ ಅವ್ರು ವರದಿ ಸಲ್ಲಿಸೋದಕ್ಕೆ ವರದಿ ಕೊಡೋದಕ್ಕೆ ಅದು ಸಾಧ್ಯನೇ ಇಲ್ಲ.
ಮೆನ್ಷನ್ ಮಾಡಿಲ್ಲ.
ಶ್ರೀನಿವಾಸ ಮೂರ್ತಿಯವರು ಅದು ಆ ಪವರ್ಸ್ ಅವರು ಕೊಟ್ಟೇ ಇಲ್ಲ.
ಓಕೆ, ಇಷ್ಟು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಒಂದು ಕಡೆ ಲಾಭದಲ್ಲಿದೆ, ಶಕ್ತಿ ಯೋಜನೆಯಿಂದಾಗಿ ಸರ್ಕಾರ ಲಾಭದಲ್ಲಿದೆ ಅಂತೇಳಿ ಹೇಳ್ಕೊಳ್ಳುತ್ತೆ ಸರ್ಕಾರ. ನಿಮಗೆ ಯಾಕೆ ಅರಿಯರ್ಸನ್ನು ಬಿಡುಗಡೆ ಮಾಡಲಿಕ್ಕೆ ಕೊಡೋದು ಯಾಕೆ ಹಿಂದೇಟಾಗ್ತಿದೆ ಅನ್ನುವಂಥದ್ದು, ಮೀನಮೇಷ ಯಾಕೆ ಅನ್ನಿಸ್ತಿದೆ ಅಂತ?
ಅದು ಸರ್ಕಾರದ ಏನಂದರೆ ಒಂದು ಅವ್ರ ಪಾಲಿಸಿ ಏನಿದೆ ಕೇವಲ ಅದು ಇವತ್ತಿಗೂ ಶಕ್ತಿ ಯೋಜನೆ ಇದೆ. ಮುಂಚೆ ನಮಗೆ ಲೋಡ್ ಫ್ಯಾಕ್ಟ್ರು ಅರವತ್ತು ಅರವತ್ತಿತ್ತು, ಅದು ಸಿಕ್ಸ್ಟಿ ಪರ್ಸೆಂಟ್ ಇತ್ತು. ಶಕ್ತಿ ಯೋಜನೆ ಬಂದಮೇಲೆ ಅದು ನೈಂಟಿ ನೈಂಟಿ ಫೈವ್ ಪರ್ಸೆಂಟು ಹೆಚ್ಚಿಗೆ ಆಗಿದೆ. ಆಮೇಲೆ ಶಕ್ತಿ ಯೋಜನೆ ಬಂದ ನಂತರ ಮತ್ತು ಹದಿನೈದು ಪರ್ಸೆಂಟು ಏನೋ ದರ ಹೆಚ್ಚಿಗೆ ಮಾಡಿದ್ದಾರೆ. ಇವತ್ತು ಏಳು ಎಂಟು ಕೋಟಿ ಬರ್ತಿದ್ದ ಜಾಗದಲ್ಲಿ ಇವತ್ತು ಹದಿನಾಲ್ಕು ಹದಿನೈದು ಕೋಟಿ ಬರ್ತಾಯಿದೆ. ಸಾಕಷ್ಟು ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಉತ್ತಮವಾಗಿದೆ. ಆರು ಅಂತದ ಒಂದು ಸಣ್ಣ ಮನೋಭಾವ ಸರ್ಕಾರದ್ದು. ಏನು ನಾನು ಹೇಳ್ತೀನಿ ಅವ್ರಿಗೆ, ಸ ನಮ್ಮ ಸಾರಿಗೆ ನೌಕರರ ಬಗ್ಗೆ ಏನದು ಶಕ್ತಿ ಯೋಜನೆಯಿಂದ ನಮ್ಮ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಏನು ಆ ಸರ್ಕಾರಕ್ಕೆ ಶಕ್ತಿ ಮತ್ತು ಕೀರ್ತಿ ಅಂತ ತಂದುಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಸ ಸರ್ಕಾರ ಇದ್ರ ಬಗ್ಗೆ ಇಟ್ಕೊಂಡು ಒಂದು ತಾತ್ಸಾರ ಮನೋಭಾವ, ಆ ತಾತ್ಸಾರ ಮನೋಭಾವದಿಂದ ಅವರು ಒಂಥರ ಇಟ್ಕೊಂಡಿದ್ದಾರೆ. ಒಂಥರ ಏನೋ ಡಾಗ್ಮ್ಯಾಟಿಕ್ ಆರ್ಗ್ಯುಮೆಂಟ್ಸ್ ಎಲ್ಲ ಅದು. ಆ ಒಂದು ತಾತ್ಸಾರ ಮನೋಭಾವ ಇಲ್ಲ, ಒಂಥರ ನಿರ್ಲಕ್ಷ್ಯ ಮನೋಭಾವ ಅಂದ್ರೆ ಏನೋ ಒಂದು ಒಂದು ದಬ್ಬಾಳಿಕೆ ಅಂತ ಕರಿತೀನಿ ಬೇಕಾದ್ರೆ ಅದನ್ನು. ಬರೀ ತಾತ್ಸಾರ ಮನೋಭಾವ ಅಲ್ಲ, ಅದು ಒಂದು ದೌರ್ಜನ್ಯಯುತವಾದಂಥ ನಡವಳಿಕೆ ಸರ್ಕಾರ. ಆ ನಡವಳಿಕೆಯಿಂದ ಅವ್ರು ಇವತ್ತು ನಾವು ಕೊಡಲ್ಲ ಕೊಡಲ್ಲ ಅಂತೇಳಿ ಒಂಥರ ಏನೋ ಒಂಥರ ಮೊಂಡುತನದ ವಾದ, ಬಂಡುತನದ ವಾದ ಅಥವಾ ವಿತಂಡ ವಾದ ಮಾಡ್ತಾರಲ್ಲ, ಅದಕ್ಕೆ ಮುಖ್ಯಮಂತ್ರಿ ಉತ್ತರ ಹೇಳ್ಬೇಕು ಅದನ್ನು.
ಓಕೆ, ಕಳೆದ ಮೂರ್ನಾಲ್ಕು ವರ್ಷಗಳಿಂದನೂ ಕೂಡ ಮುಷ್ಕರನ ಮಾಡಿದ್ರಿ. ಆಗ ವಿರೋಧ ಪಕ್ಷದ ನಾಯಕರಾದಾಗ ಆಶ್ವಾಸನೆ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಿಮಗೆ ಎಷ್ಟು ಆಶಾಭಾವನೆ ಇತ್ತು ಅನ್ನುವಂಥದ್ದು ಮುಖ್ಯಮಂತ್ರಿ Siddaramaiah ಅವರ ಬಗ್ಗೆ?
Siddaramaiah ಎರಡು ಸಾವಿರದ ಹದಿನಾರರಲ್ಲಿ ನಾವು ಮುಷ್ಕರ ಮಾಡಿದ್ವಿ, ಜಂಟಿ ಕ್ರಿಯಾ ಸಮಿತಿ ವತಿಯನ್ನೇ ಮುಷ್ಕರ ಮಾಡಿದ್ವಿ. ಅವರೇ ಅವತ್ತು ಪ್ರಥಮವಾಗಿ ಒಂದು ಸಭೆಯನ್ನು ಅವರೇ ಮಾಡಿದರು. ಒಂದು ಅವ್ರು ಏನೋ ಒಂದು ಒಂದು ಪರ್ಸೆಂಟೇಜ್ ಮಾಡೋದು ಅದನ್ನು ನಾವು ಒಪ್ಕೊಳ್ಳಿಲ್ಲ, ಮತ್ತು ಮುಷ್ಕರ ನಡೀತು. ಮೂರನೇದು ಮುಷ್ಕರ ಬಂದಾಗ ನಾವು ಹನ್ನೆರಡು ಪರ್ಸೆಂಟ್ ಒಪ್ಕೊಂಡಿವಿ. ಅದನ್ನು ಅವರು ಮುಖ್ಯಮಂತ್ರಿಗಳೇ ಅವತ್ತು ಅವರೇ ಸ್ವತಃ ನಿಂತು ಅವ್ರು ಯಾವುದೋ ಕೆಲವು ಕ್ಲಿಷ್ಟ ಪರಿಸ್ಥಿತಿ ಇದ್ದರೂ ಕೂಡ ಅವರು ಅದನ್ನೇ ಸ್ವತಃ ಮಾಧ್ಯಮದ ಮುಂದೆ ಘೋಷಣೆ ಹನ್ನೆರಡು ಪರ್ಸೆಂಟ್ ಕೊಟ್ಟಿದ್ದಾರೆ. ಅದೇ ಮನೋಭಾವ ಇವತ್ತು ಇಟ್ಕೋಬೇಕಲ್ಲ ಅವರು. ಅವತ್ತು ಅವರು ಅವರೇ ಸ ಮುಖ್ಯಮಂತ್ರಿಗಳಾಗಿದ್ದರು, ಇದೇ ಸ ರಾಮಲಿಂಗಾರೆಡ್ಡಿ ಅವರೇ ಸಾರಿಗೆ ಸಚಿವರಾಗಿದ್ದು ಕೂಡ ಅವತ್ತಿದ್ದಂಥ ಮನೋಭಾವ ಇವತ್ತು ಹಾಕಿಲ್ಲ. ಅವತ್ತು ಸಹ ಅದು ಅವತ್ತು ಸಾರಿಗೆ ನೌಕರು ಅವತ್ತು ಅವತ್ತಿಗಿಂತ ಇವತ್ತು ಸಾರಿಗೆ ನೌಕರು ಹೆಚ್ಚಿನ ಶಕ್ತಿಯನ್ನು ಕೀರ್ತಿಯನ್ನು ಇವತ್ತು ತಂದು ಕೊಟ್ಟಿದ್ದಾರೆ. ಅವತ್ತು ಶಕ್ತಿ ಯೋಜನೆ ಬಂದಿರಲಿಲ್ಲ. ಶಕ್ತಿ ಯೋಜನೆ ಬಂದರೆ ಈ ಕಳೆದ ಎರಡು ವರ್ಷದಿಂದ ಬಂದಿರೋದು. ಅಂತ ಅಂಥದ್ರಲ್ಲಿ ಇವತ್ತು ಕಾರ್ಮಿಕರ ಅವ್ರಿಗೆ ಕೀರ್ತಿ ತಂದು ಕೊಟ್ಟಂಥ ಶ ಕಾರ್ಮಿಕರ ಬಗ್ಗೆ ಎಷ್ಟೊಂದು ಅನಾದರಣ ಧೋರಣೆ ಇಟ್ಕೊಂಡಿದ್ದಾರೆ ಅಂದರೆ ಅದಕ್ಕಿಂತ ಸರ್ಕಾರ ಬಗ್ಗೆ ಹೇಳ್ಬೇಕು, ಕೆಟ್ಟ ಮಾತು ಹೇಳ್ಬೇಕಾಗತ್ತೆ, ಒಂದು ಕೀಳು ಮಟ್ಟದ ಸರ್ಕಾರ ಅಂತ ಹೇಳ್ಬೇಕಾಗತ್ತೆ.
ಓಕೆ, ಆಮೇಲೆ ಐನೂರು ಕೋಟಿ ಟಿಕೆಟ್ ಹಂಚುವಾಗಲೂ ಕೂಡ ಸಾರಿಗೆ ಇಲಾಖೆ ನೌಕರರನ್ನ, ನಿರ್ವಾಹಕರನ್ನ ಯಾರನ್ನಾದ್ರೂ ಒಬ್ಬರನ್ನ ನೆನ್ಪು ಮಾಡ್ಕೊಂಡು ಅವರಿಗೊಂದು ಅಭಿನಂದನೆ ಸಲ್ಲಿಸ್ಬೋದಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ನೆನ್ಪು ಮಾಡ್ಕೊಂಡಿಲ್ಲ. ಏನು ಅನ್ಸುತ್ತೆ ಅನ್ನುವಂಥದ್ದು?
ಸರ್ಕಾರದ ಸಣ್ಣತನ ಅಂತ ಹೇಳ್ತೀನಿ ಅಷ್ಟೇ. ಈಗ ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ಟಿಕೆಟ್ ಯಾರು ಕೊಟ್ಟಿದ್ದು? ಈಗ ನಿರ್ವಾಹಕರು ಅಥವಾ ಕಾ ಚಾಲಕರು ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ಟಿಕೆಟು ಅವ್ರು ಹರಿದೇ ಹೋಗಿದ್ದ ಪಕ್ಷದಲ್ಲಿ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಐನೂರು ಐನೂರನೇ ಟಿ ಐನೂರು ಕೋಟಿಯ ಟಿಕೆಟ್ನ ಕೊಡಲಿಕ್ಕೆ ಅವ್ರು ಅವಕಾಶ ಆಗ್ತಿತ್ತಾ? ಅದಕ್ಕೆ ಅವಕಾಶ ಮಾಡಿಕೊಟ್ಟಾರೆ ಅವ್ರು, ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಾರೆ ಅವರು. ಅವರನ್ನು ಹೇಳ್ತೇನೆ, ಅವರ ಪ್ರಥಮ ಪ್ರಪ್ರಥಮವಾಗಿ ಅವರು ಸಾರಿಗೆ ನೌಕರರಿಗೆ ಅಭಿನಂದನೆ ಸಲ್ಲಿಸಿ ಅವ್ರು ಏನಾದ್ರು ಒಂದು ಸ ಅದನ್ನು ಭರವಸೆನ ಕೊಟ್ಟು ಆಮೇಲೆ ಅವ್ರು ಐನೂರ ಕೋಟಿನ ಟಿಕೆಟ್ ಹರಿಬೇಕಾಗಿತ್ತು. ಅವರು ಆ ಕೆಲಸ ಮಾಡದಿರೋದು ಅವ್ರದ್ದೇನಂದ್ರೆ ಅವ್ರಲ್ಲಿರತಕ್ಕಂಥ ಒಂದು ಸಣ್ಣತನವನ್ನು ತೋರಿಸುತ್ತೆ ಅಷ್ಟೇ. ಸಾರಿಗೆ ಅವರು ಮುಖ್ಯಮಂತ್ರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅದನ್ನು ನೆನೆಸ್ಕೊಳ್ದಿರೋದು ನಿಜಕ್ಕೂ ಅದು ಒಂಥರ ಶೋಭೆ ತರುವಂಥ ಕೆಲಸ ಅಲ್ಲ.
ಓಕೆ, ಏನು ಹೇಳ್ತೀರಾ ಸರ್ಕಾರಕ್ಕೆ ಮತ್ತು ಮಂತ್ರಿಗಳಿಗೆ ಈ ಮೂಲಕ ಕೊನೆಯದಾಗಿ ನೀವು ಏನು ಹೇಳ್ತೀರಿ? ಮುಷ್ಕರನ ಹಮ್ಮಿಕೊಂಡಿದ್ದೀರಿ, ಅಂದರೆ ನಾಲ್ಕನೇ ತಾರೀಕು ಡೆಡ್ಲೈನ್ ಕೊಟ್ಟಿದ್ದೀರಾ ನೀವು ಅನ್ನುವಂಥದ್ದು.
ಖಂಡಿತವಾಗಿ ಖಂಡಿತವಾಗಿ ನಾಲ್ಕು ನಾಲ್ಕನೇ ತಾರೀಕು ಒಂದು ಅಡ್ಡೆಯನ್ನು ಕೊಟ್ಟಿದ್ದೇವೆ. ಅದನ್ನು ನಿನ್ನೆ ಕೂಡ ಉಪವಾಸ ಸತ್ಯಾಗ್ರಹ ಸಮಿತಿಯನ್ನು ನಾವು ಕೊಟ್ಟಿದ್ದೇವೆ, ಮತ್ತು ಮಾಧ್ಯಮಗಳ ಮೂಲಕ ಅದನ್ನು ತಿಳಿಸಿದ್ದೇವೆ. ಮೊನ್ನೆ ಸೋಮವಾರ ನಡೆದಂಥ ಕಾರ್ಮಿಕ ಆಯುಕ್ತರ ಸಭೆಯಲ್ಲಿ ಮೊದಲು ಕೂಡ ಅದನ್ನು ಸ್ಪಷ್ಟವಾಗಿ ಹೇಳಿದ್ದೇವೆ. ಏನೇ ಇದ್ದರೂ ನಾಲ್ಕು ಎಂಟರ ಒಳಗಾಗಿ ನಮ್ಮ ಬೇಡಿಕೆಗಳ ಬಗ್ಗೆ ನಮಗೆ ಒಪ್ಪುವಂತಹ ರೀತಿಯಲ್ಲಿ ಸರ್ಕಾರ ಬಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ಆವಾಗ ಮುಷ್ಕರದ ತಗೊಳ್ಳೋದ್ರ ಬಗ್ಗೆ ಮುಂದೂಡೋದ್ರ ಬಗ್ಗೆ ಮಾಡ್ಬೋದು. ನಮಗೆ ವ್ಯತಿರಿಕ್ತವಾದಂಥ ಏನೇ ಒಂದು ಅಭಿಪ್ರಾಯ ಬಂದರೆ ಕಡಾಖಂಡಿತವಾಗಿಯೂ ನಾವು ಐದನೇ ಐದು ತನಕ ಎಂಟೇ ಐದು ಎಂಟರಿಂದ ರಾಜ್ಯದಾದ್ಯಂತ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಸ್ವಯಂ ಪ್ರೇರಣೆಯಿಂದ ಮುಷ್ಕರವನ್ನು ಮಾಡ್ತಾರೆ. ನಾವು ಅದು ಬಲವಂತ ಮಾಡೋ ಅಗತ್ಯನೇ ಇಲ್ಲ. ಈಗ ಯಾವ ಮಟ್ಟಕ್ಕಿದ್ದಾರೆ ಅಂದರೆ ಇವತ್ತು ಸುಮ್ಮನೆ ಹಿಂಗೆ ಹಿಂಗಂದರೆ ಸಾಕು, ನಾಳೆ ಮಾಡೋದು ಮಾಡ್ಬಿಡ್ಬೋದು, ಅದು ಹೇಳೋಕ್ಕಾಗಲ್ಲ.
ಎಸ್, ಅಂದರೆ ಕಡಾಖಂಡಿತವಾಗಿ ಆಗಸ್ಟ್ ಐದರಂದು ಪ್ರತಿಭಟನೆ ಮಾಡೇ ಮಾಡ್ತೀವಿ, ಆದರೆ ಆಗಸ್ಟ್ ನಾಲ್ಕಕ್ಕೆ ಡೆಡ್ಲೈನ್ ಇದೆ, ಆದಷ್ಟು ಬೇಗ ಸರ್ಕಾರ ಸ್ಪಂದಿಸಬೇಕು ಅನ್ನುವಂತಹ ಮಾತುಗಳನ್ನು ಹೇಳುವಂಥದ್ದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.